ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ವಕೀಲರು ರೊಚ್ಚಿಗೆದ್ದಿದ್ದಾರೆ. ವಕೀಲರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನೀಡಿದ ಡಿಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ವಜಾ ಮಾಡಲು ಮುಧೋಳದ ವಕೀಲರು ಆಗ್ರಹಿಸಿದರು. ಕೋರ್ಟ್ ಕಲಾಪ ಬೈಕಾಟ್ ಮಾಡುವ ಮೂಲಕ ಮುಧೋಳ ವಕೀಲರು ಡಿಕೆಶಿ ವಿರುದ್ಧ ಕೆಂಡಾಮಂಡಲವಾಗಿದ್ರು. ರೈತರ ವಿಚಾರವನ್ನ ಉದ್ದೇಶಿಸಿ ಮಾತನಾಡುತ್ತಾ ಡಿಕೆಶಿ ವಕೀಲರಿಗೆ ಅವಹೇಳನ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರು.
ವಕೀಲರ ಸಂಘ ಮುಧೋಳ ಇವರಿಂದ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸಿ, ಡಿ ಕೆ she ಅವರು ವಕೀಲರ ಬಗ್ಗೆ ತಪ್ಪ ಒಂದು ಸಂದೇಶವನ್ನು ಸಮಾಜಕ್ಕೆ ನೀಡಿದ್ದಾರೆ. ಅವರ ಸಂಪುಟದ ಸದಸ್ಯರಾಗಿ ಈ ರೀತಿಯಾಗಿ ಸರ್ಕಾರದಲ್ಲಿ ನಡ್ಕೊಳ್ಳೋದು ಆ, ಅಷ್ಟೊಂದು ಸೂಕ್ತವಾದದ್ದಲ್ಲ. ಅವರ ಮೇಲೆ ಕರ್ನಾಟಕ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರು ಅವರನ್ನು ಸಂಪುಟದಿಂದ ವಜಾಗೊಳಿಸಬೇಕು ಮತ್ತು ಡಿ ಕೆ she ಅವರು ವಕೀಲರ ಸಮುದಾಯವನ್ನು ಕ್ಷಮೆ ಕೇಳಬೇಕಂತೇಳಿ ಮುಧೋಳು ವಕೀಲರ ಸಂಘದ ಪರವಾಗಿ ಇವತ್ತು ನಾನು ಆಗ್ರಹಿಸ್ತೇನೆ. ಆ ವಕೀಲರು ರೈತರ ಪರ ಹೋರಾಟ ಮಾಡುವಂಥ ಒಂದು ಸಂಬಂಧದಲ್ಲಿ ವಕೀಲರೇ ರೈತರನ್ನು ದಾರಿ ತಪ್ಪಿಸ್ತಾರೆ ಅಂತ ಹೇಳ್ತಾರೆ. ಇದು ಶುದ್ಧ ಸುಳ್ಳು. ವಕೀಲರು ಯಾವತ್ತೂ ಸಮಾಜಮುಖಿಯಾಗಿ ಮತ್ತು ಸಮಾಜದ ಒಳ್ಳೆಯ ಕೆಲಸನ ಮಾಡುವಂಥ ವಕೀಲರ ಸಮುದಾಯಕ್ಕೆ ತಪ್ಪಾಗಿ ಅವರು ಡಿ ಕೆ she ಅವರು ತಿಳ್ಕೊಂಡು ವಕೀಲರಿಗೆ ಅವಹೇಳನಕಾರಿ ಮಾತಾಡ್ಯಾರೆ. ಅದಕ್ಕೆ ಅವರ ಹೇಳಿಕೆಯನ್ನು ನಾವು ಖಂಡಿಸ್ತೀವಿ.
ತಹಶೀಲ್ದಾರ್ ಕಚೇರಿಗೆ ಆಗಮಿಸಿದ ಹಿರಿಯ ಮತ್ತು ಕಿರಿಯ ವಕೀಲರು ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಡಿಕೆಶಿ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಹರಿಹಾಯ್ದರು.
ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು ಇದು ಎರಡನೇ ಸಲ, ಮೊದಲನೇ ಸಲ ಒಮ್ಮೆ ಸದನದಲ್ಲಿಯೇ ವಕೀಲರನ್ನ ಅವಹೇಳನ ಮಾಡುವಂತಹ ಮಾತುಗಳನ್ನು ಹೇಳಿದ್ರು. ಆನಂತರ ಮೊನ್ನೆ ಇಲ್ಲೇ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಬಂದಾಗ ನಮ್ಮ ಮುಳುಗಡೆ ವಿಷಯದ ಸಂಬಂಧ, ಪರಿಹಾರಧನದ ಸಂಬಂಧಿ ಹೇಳ್ತಾ ಅವರು ವಕೀಲರು ರೈತರನ್ನ ದಾರಿ ತಪ್ಪಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಈ ಕಾನೂನನ್ನು ಮಾಡಿದವರೇ ಸರ್ಕಾರದವರು. ಆ ಕಾನೂನಿನ ಪ್ರಕಾರ ನ್ಯಾಯಾಲಯದವರು ಆದೇಶ ಮಾಡ್ತಾರೆ. ಆ ರಾಜ್ಯ ಸರ್ಕಾರದವರು ಬೇಗನೆ ಪರಿಹಾರಧನ ತುಂಬಲಾರದ್ದರಿಂದ ಆ ಬಡ್ಡಿ ಒಂದಕ್ಕೆ ಎರಡು ಹೆಚ್ಚಾಗಿ ಕೋಟಿ ಕೋಟಿಗಟ್ಟಲೆ ಒಂದು ಎಕರೆಗೆ ಈಗ ವ್ಯಾಲ್ಯೂಯೇಷನ್ನ ಮೌಲ್ಯವನ್ನು ನಮ್ಮ ಘನ ನ್ಯಾಯಾಲಯದವರು ಮಾಡಿದ್ದಾರೆ. ಇದನ್ನು ವಕೀಲರ ಮೇಲೆ ಹಾಕಿ ಯಾಕೋ ಮೇಲಿಂದ ಮೇಲೆ ಹಗರಣಗಳಲ್ಲಿ ಸಿಲ್ಕೊಂಡಿದ್ದಾರೆ. ಅವರು ಜೈಲಿನಲ್ಲಿ ಇದ್ದಾಗ ತಾವೇ ಏನು ವಾದ ಮಾಡಿ ಹೊರಗೆ ಬಂದಿಲ್ಲ, ವಕೀಲರ ಮುಖಾಂತರನ ಹೊರಗೆ ಬಂದಿದ್ದಾರೆ. ಅದಕ್ಕೆ ನಾವು ಇವತ್ತು ನಮ್ಮ ಮುಧೋಳ ವಕೀಲರ ಸಂಘದ ಎಲ್ಲ ಸದಸ್ಯರು ಒಂದು ಠರಾವನ್ನು ಮಾಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನು ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಆಗ್ರಹಿಸ್ತೀವಿ.
ತಹಸೀಲ್ದಾರ್ ಕಚೇರಿ ಮುಂಭಾಗ ನಿಂತು ಮಹದೇವ ಸನಮುರಿ ಅವರಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧಿಕಾರಿಗೆ ಮನವಿ ತಲುಪಿಸಲಾಗುವುದೆಂದು ತಹಶೀಲ್ದಾರ್ ಹೇಳಿದರು. ಅಲ್ಲದೆ ಡಿಕೆಶಿ ವಿರುದ್ಧ ವಕೀಲರು ಘೋಷಣೆಗಳನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. Run TV News, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.